ಸಿರಿಮಾತ್ರಕೇನಲ್ಲ ಪೆಣ್ಮಾತ್ರಕೇನಲ್ಲ, ಕರುಬಿ ಜನ ಕೆಸರುದಾರಿಯಲಿ ಸಾಗುವುದು. ಬಿರುದ ಗಳಿಸಲಿಕೆಸಪ, ಹೆಸರ ಪಸರಿಸಲೆಸಪ, ದುರಿತಗಳ್ಗೆಣೆಯುಂಟೆ ಮಂಕುತಿಮ್ಮ.
ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ಹೆಣ್ಣು ಮತ್ತು ಹೊನ್ನಿಗಾಗಿ ಏನೆಲ್ಲ ಮಾಡಕ್ ತಯಾರಾಗ್ತಾರೆ ಜನ ಅಂತ ಹೇಳಿ. ದುರ್ಯೋಧನನ ಉದಾಹರಣೆ ತಗೊಳ್ತೀವಿ, ಹೊನ್ನಿಗೋಸ್ಕರ ಏನೆಲ್ಲ ಮಾಡ್ದ. ಕೀಚಕನ ಉದಾಹರಣೆ ತಗೊಳ್ತೀವಿ, ಹೆಣ್ಣಿಗೋಸ್ಕರ ಏನೆಲ್ಲ ಮಾಡ್ದ ಅಂತ ಹೇಳಿ. ಆದ್ರೆ ಇವತ್ತಿಗೂ ಕೂಡ ಒಂದು ಮಾತ್ರ ಉಳ್ಕೊಂಡು ಬಂದಿದೆ, ಏನು ಅಂತಂದ್ರೆ ಹೆಸರಿಗೋಸ್ಕರನೂ ಕೆಟ್ಟ ಕೆಲಸಗಳನ್ನು ಮಾಡೋರಿದ್ದಾರೆ. ಎಷ್ಟೋ ಜನ ರಾಜಕಾರಣಿಗಳಾಗಿರ್ಬೋದು, ನಾವು ಬುದ್ಧಿಜೀವಿಗಳು ಅಂತ ಹೇಳ್ಕೊಂಡು ಓಡಾಡೋ ಸಾಹಿತಿಗಳಾಗಿರ್ಬೋದು, ಅವರೆಲ್ಲ ಹುಚ್ಚಪಟ್ಟೆ ಮಾತಾಡೋದೇನೆ ಅವ್ರ ಹೆಸರು ಗಳಿಸ್ಕೊಳ್ಳೋದಕ್ಕೋಸ್ಕರ, ಇನ್ನೇನು ವಿಷಯಕ್ಕೂ ಅಲ್ಲ. ಹುಚ್ಚಪಟ್ಟೆ ಮಾತಾಡ್ತಾರೆ, ಇನ್ನೆಲ್ಲೋ ಇನ್ಯಾವುದೋ ಲಾಬಿಂಗಲ್ಲೆಲ್ಲ ಸಿಕ್ಕಾಕೊಂಡಿರ್ತಾರೆ, ಏನೇನೋ ಕೆಟ್ಟ ಕೆಲಸಗಳು ಮಾಡ್ತಿರ್ತಾರೆ.
ಮೊನ್ನೆ ಯಾರೋ ಕನ್ನಡದ ಬಗ್ಗೆ ಮಾತಾಡೋರು.
ಈ ರೀತಿಯ ದುರಿತಗಳಿಗೆ, ಈ ರೀತಿ ಕೆಟ್ಟ ಕೆಲಸಗಳಿಗೆ, ಕೆಟ್ಟ ಮಾರ್ಗಗಳಿಗೆ ಎಲ್ಲಾದ್ರೂ ಲಿಮಿಟ್ ಇದೆಯಾ ಅಂತ ಗುಂಡಪ್ಪನವ್ರು ಕೇಳ್ತಾ ಇದ್ದಾರೆ. ಅವ್ರ ಹೆಸರು ಗಳಿಸ್ಕೊಳ್ಳೋದಕ್ಕೋಸ್ಕರ, ಹೆಸರು ಹರಡೋದಕ್ಕೋಸ್ಕರ ಏನ್ ಬೇಕಾದ್ರೂ ಯಾವ ಮಟ್ಟಕ್ಕೆ ಬೇಕಿದ್ರೂ ಹೋಗಕ್ಕೆ ಮಾಡ್ತಾರೆ. ಇದನ್ನೇ ಗುಂಡಪ್ಪನವ್ರು ಇಲ್ಲಿ ಹೇಳ್ತಾ ಇದ್ದಾರೆ, ಈ ರೀತಿನೂ ಇರ್ತಾರೆ ಅಂತ ಹೇಳಿ, ಬರೀ ಹೆಣ್ಣು ಹೊನ್ನಿಗೋಸ್ಕರ ಮಾತ್ರ ಅಲ್ಲ ಅಂತ.
ನಮಸ್ಕಾರಗಳು.
ನಮಸ್ಕಾರಗಳು.